ಮತ್ತು
ಹಾಂ,
ಇತರ ಎಲ್ಲ ಅಧಿಕಾರಿಗಳು, ಜನರು,
ಓಕೆನಾ?
ಮಾಜಿ ಸಚಿವರಾದಂಥ ಬಿ ಆರ್ ಯಾಗಲ್ ಅವರು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ.
ಓಕೆನಾ? ಹಾಂ ಅಣ್ಣ, ಭಾಳ ದೂರ ಐತೆ, ಭಾಳ ದೂರ ಐತಣ್ಣ, ಭಾಳ ದೂರ ಐತದು.
ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಹಾಂ, ಚಾವಲ ಓಕೆನಾ? ಹಾಂ, ಬನ್ನಿ.
ನಿಮಗೆಲ್ಲ ಗೊತ್ತಿದೆ, ಇತಿಹಾಸ ಗೊತ್ತಿರ್ತಕ್ಕಂಥವ್ರಿಗೆಲ್ಲ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹಾಂ, ಈಗ ನೋಡೋಣ. ಹಾಂ, ನೋಡೋಣ ಇವಾಗ.
ಲಕ್ಕುಂಡಿ ಚಾಲುಕ್ಯರ ರಾಜಧಾನಿಯಾಗಿದ್ದಂಥ ಸ್ಥಳ.
ಈಗ ಮಾಡಿದೆ ನೋಡು. ಹಾಂ
ಚಾಲುಕ್ಯರು
ಹಾಂ, ಸರಿ. ಹಾಂ,
ಈ ದೇಶ, ಈ ರಾಜ್ಯವನ್ನು, ಈ ದೇಶವನ್ನು ಆಳದಂಥ ರಾಜರುಗಳು. ಅವರು ವಂಶ ಚಾಲುಕ್ಯರ ವಂಶ. ಅವರು ಕಾಲದಲ್ಲಿ ಅನೇಕ ದೇವಸ್ಥಾನಗಳನ್ನು, ಕೋಟೆ ಕೊತ್ತಲುಗಳನ್ನು ಈಗ ನಾವೆಲ್ಲರೂ ಕೂಡ ಹದಿನೇಳು ಹದಿನೆಂಟರಲ್ಲಿ ಲಕ್ಕುಂಡಿ ಪ್ರಾಧಿಕಾರವನ್ನು ರಚನೆ ಮಾಡಿದ್ವಿ. ನಾವು ಹಿಂದಿನ ಸರ್ಕಾರದಲ್ಲಿದ್ದಾಗ ಲಕ್ಕುಂಡಿ ಪ್ರಾಧಿಕಾರ ಎಚ್ ಕೆ ಪಾಟೀಲ್ರವರ ಆಸಕ್ತಿಯಿಂದ ಇದು ರಚನೆ ಆಯಿತು. ಎಚ್ ಕೆ ಪಾಟೀಲ್ರು ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಮ್ಮ ರಾಜ್ಯದಲ್ಲಿ ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು ಇವೆಲ್ಲರೂ ಕೂಡ ನಮಗೆ ಈ ಪ್ರಾಚೀನ ಅವಶೇಷಗಳನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇವ್ರಿವ್ರ ಕಾಲಗಳಲ್ಲಿ ಕಾಲದಲ್ಲಿ ಚಾಲುಕ್ಯರಿರ್ಬೋದು, ಹೊಯ್ಸಳರಿರ್ಬೋದು, ವಿಜಯನಗರದ ಅರಸರಿರ್ಬೋದು, ಇವ್ರ ಕಾಲದಲ್ಲಿ ಅನೇಕ ದೇವಸ್ಥಾನಗಳನ್ನು ಕಟ್ಟಿಸಿದ್ರು, ಅನೇಕ ಕೋಟೆಗಳನ್ನು ಮಾಡಿದರು, ಅನೇಕ ಪಾರಂಪರಿಕ ಸ್ಥಳಗಳನ್ನು ಇವತ್ತು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು ಇವರು ಬಿಟ್ಟು ಹೋಗಿರ್ತಕ್ಕಂಥ ಅವಶೇಷಗಳಿದ್ದಾವಲ್ಲ, ಈ ಅವಶೇಷಗಳ ಮೂಲಕ ಇವರು ಎಷ್ಟರ ಮಟ್ಟಿಗೆ ಅವ್ರ ಕಾಲದಲ್ಲಿ
ಈಗ ಸರ್, ಅದು
ಶಿಲಾ ಶಾಸನಗಳನ್ನು ರಚನೆ ಮಾಡಿದರು ಅಂತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ. ಈಗಿನ ಶಿಲಾಶಾಸನಗಳು ನಮಗೆ ದೊರೆತಿರೋದ್ರಿಂದಲೇ ಅವರ ರಾಜ್ಯಭಾರ, ಅವರ ವೈಭವ, ಅವರ ಆಡಳಿತ ಮತ್ತು ಅವೆಲ್ಲನೂ ಕೂಡ ನಾವು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ.
ಇನ್ನೂ ಬರ್ತೈತಲ್ಲ ಈಗ, ಓಕೆನಾ? ಇನ್ನೂ ಸರಿ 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 ಸರಿ.
ಸೊ ಹಾಗಾಗಿ ಇವತ್ತು
ಏನು ಫ್ಯಾನ್ ಹಾಕಿದ್ರಲ್ಲ, ಆಮೇಲೆ ಗೊತ್ತಾಗಿತ್ತು.
ಅನೇಕ
ಹಾಂ, ಓಕೆ ಓಕೆ.
ಶಿಲಾಶಾಸನಗಳನ್ನು, ಅವಶೇಷಗಳನ್ನು ನಾವು ನೋಡಿದ್ದೀವಿ, ಭಾಳಷ್ಟು ಅವಶೇಷಗಳು. ಇದಕ್ಕೆ ನಾನು ಇವುಗಳನ್ನು ಪುನರುಜ್ಜೀವನ ಮಾಡಲಿಕ್ಕೋಸ್ಕರ ಭಾಳಷ್ಟು ಹಣನೂ ಕೂಡ ಕೊಟ್ಟಿದ್ದೆ. ಈಗ ಅದಕ್ಕೆ ತೋರಿಸಿದ್ರು ಅಲ್ಲಿ ನನಗೆ, ಅವತ್ತು ಯಾವ ಪರಿಸ್ಥಿತಿ ಇತ್ತು, ಇವತ್ತು ಯಾವ ಪರಿಸ್ಥಿತಿ ಇದೆ, ಇವುಗಳನ್ನು ಅವಶೇಷಗಳನ್ನು ಪುನರುಜ್ಜೀವನ ಮಾಡಿದ್ಮೇಲೆ ಯಾವ ಪರಿಸ್ಥಿತಿ ಬಂದಿದ್ದಾವೆ ಅಂತಕ್ಕಂಥದ್ದನ್ನು ತೋರಿಸಿದ್ರು. ನಾವು ಇಡೀ ರಾಜ್ಯದಲ್ಲಿ ಈ ಥರ ಚಾಲುಕ್ಯರಿರ್ಬೋದು, ಹೊಯ್ಸಳರಿರ್ಬೋದು, ವಿಜಯನಗರದ ಅರಸರಿರ್ಬೋದು, ಮೈಸೂರಿನ ಅರಸರಿರ್ಬೋದು, ರಾಷ್ಟ್ರಕೂಟರಿರ್ಬೋದು, ಇವರೆಲ್ಲರೂ ಅವರವ್ರ ಕಾಲದಲ್ಲಿ ಈ ರಾಜ್ಯವನ್ನು ಆಳ ಹೋಗಿದ್ದಾರೆ. ಅವ್ರ ಕಾಲದಲ್ಲಿ ಅನೇಕ ಕುರುಹುಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ಕುರುಹುಗಳೇನಪ್ಪ ಅಂತಂದರೆ ಈ ಐತಿಹಾಸಿಕವಾದಂಥ ಶಿಲಾಶಾಸನಗಳು ಮತ್ತು ಶಿಲೆಗಳು, ಅವಶೇಷಗಳು, ಇವುಗಳಿಂದ ನಾವು ಅವು ಅವರ ಅವಧಿನಲ್ಲಿ ಯಾವ ರೀತಿ ರಾಜ್ಯಭಾರ ನಡೆದಿತ್ತು ಅಂತಕ್ಕಂಥದ್ದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ.